ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಪೂಜಾ ವಿಧಿವಿಧಾನಗಳ ಸಂದರ್ಭದಲ್ಲಿ ಪುಷ್ಪಗಳಿಗೆ ಪ್ರತ್ಯೇಕವಾದ ಸ್ಥಾನವಿದೆ. ದೇವರಿಗೆ ಪುಷ್ಪಗಳನ್ನು ಅರ್ಪಿಸದೆಯೇ ಪೂಜೆ ಸಂಪನ್ನಗೊಳ್ಳುವುದಿಲ್ಲ. ಪುಷ್ಪಗಳು ಭಕ್ತರು ಹಾಗೂ ದೇವರ ನಡುವಿನ ಸಂವಹನ ಮಾಧ್ಯಮ ಎಂದು ಪರಿಗಣಿಸಲಾಗುತ್ತದೆ. ಹೂವುಗಳನ್ನು ದೇವರಿಗೆ ಅರ್ಪಣೆ ಮಾಡಿದಾಗ ಹೊರಹೊಮ್ಮುವ ಧನಾತ್ಮಕ ಶಕ್ತಿ ನೆರೆದವರಲ್ಲಿ ಹಾಗೂ ಸುತ್ತಲ ವಾತಾವರಣದಲ್ಲಿ ದೈವಿಕ ಶಕ್ತಿಯನ್ನು ಮೂಡಿಸುತ್ತವೆ. ಶಾಸ್ತ್ರ ಆಚರಣೆಗಳ ಪ್ರಕಾರ ನಿರ್ದಿಷ್ಟ ಭಗವಂತನಿಗೆ ನಿರ್ದಿಷ್ಟವಾದ ಪುಷ್ಪ ಮತ್ತು ಪತ್ರೆಗಳೇ ಶ್ರೇಷ್ಠ. ಹಾಗಾಗಿ ಆಯಾ ಹೂವುಗಳನ್ನು ಆಯಾ ದೇವರುಗಳಿಗೆ ಅರ್ಪಿಸಿ ಪೂಜಿಸುವುದರಿಂದ ವಿಶೇಷ ಫಲಗಳನ್ನು ದೊರಕಿಸಿಕೊಳ್ಳಬಹುದು. ಯಾವ ದೇವರಿಗೆ ಯಾವ ಹೂವು ಇಷ್ಟ ಎಂಬುದನ್ನು ಮೊದಲೇ ಅರಿತುಕೊಂಡು ಪೂಜೆಯನ್ನು ಸಲ್ಲಿಸಿದರೆ ದೇವರ ಅನುಗ್ರಹಕ್ಕೆ ಶೀಘ್ರವೇ ಪಾತ್ರರಾಗಬಹುದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಯಾವ ದೇವರಿಗೆ ಯಾವ ಹೂಗಳಿಂದ ಪೂಜೆಯನ್ನು ಸಲ್ಲಿಸಿದರೆ ಹೆಚ್ಚು ಫಲಪ್ರದವಾಗಿರುತ್ತದೆ ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಾವಿಂದು ತಿಳಿದುಕೊಳ್ಳೋಣ. ಗಣೇಶ ದೇವರು. ಎಲ್ಲ ದೇವರುಗಳಿಗಿಂತ ಮೊದಲು ಗಣಪತಿ ದೇವರನ್ನು ಪೂಜೆ ಮಾಡಲಾಗುತ್ತದೆ. ಗಣಪತಿ ದೇವರಿಗೆ ಅತ್ಯಂತ ಪ್ರಿಯವಾದಂತಹ ಬಣ್ಣ ಕೆಂಪು. ಹಾಗಾಗಿ ಹೂಗಳಲ್ಲಿ ಕೆಂಪು ದಾಸವಾಳದ ಹೂ ಗಣಪತಿ ದೇವರ ಪೂಜೆಗೆ ಶ್ರೇಷ್ಠವಾಗಿರುತ್ತದೆ. ಇದನ್ನು ಹೊರತುಪಡಿಸಿದರೆ ಗಣಪತಿ ದೇವರಿಗೆ ಬಿಳಿ ಎಕ್ಕದ ಹೂ ಸಹ ಬಹಳ ಪ್ರಿಯ. ಬಿಳಿ ಎಕ್ಕದ ಹೂವನ್ನು ಗಣಪತಿ ದೇವರಿಗೆ ಅರ್ಪಿಸಿದರೆ ಗಣಪತಿ ದೇವರು ಭಕ್ತರ ಬಾಳನ್ನು ಹಸನಾಗುವಂತೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಗಣಪತಿ ದೇವರಿಗೆ ಹೂಗಳಿಗಿಂತ ಮುಖ್ಯವಾಗಿ ಗರಿಕೆ ಬಹಳ ಪ್ರಿಯ. ಪದ್ಮಪುರಾಣದಲ್ಲಿ ನಾ ತುಳಸ್ಯ ಗಣಾಧಿಪಂ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ಗಣಪತಿ ದೇವರನ್ನು ಪೂಜಿಸಲು ತುಳಸಿಯನ್ನು ಬಳಸಬಾರದು ಎಂದರ್ಥ. ಕೆಂಪು ಬಣ್ಣದ ಚೆಂಡು ಹೂ ಸಹ ಗಣಪತಿ ದೇವರ ಪೂಜೆಗೆ ಶ್ರೇಷ್ಠವಾದದ್ದು. ಚೆಂಡು ಹೂಗಳನ್ನು ಗಣಪತಿ ದೇವರ ಪೂಜೆಗೆ ಬಳಸುವುದರಿಂದ ಗಣಪತಿ ದೇವರು ಎಲ್ಲ ವಿಘ್ನಗಳನ್ನು ನಿವಾರಿಸುತ್ತಾರೆ. ಶಿವಪರಮಾತ್ಮರು. ಲಯಕರ್ತರಾದ ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದಂತಹ ಪತ್ರವೆಂದರೆ ಅದು ಬಿಲ್ವಪತ್ರೆ. ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೂ ಸಹ ಶಿವಪರಮಾತ್ಮರು ಪ್ರಸನ್ನರಾಗಿ ವರವನ್ನು ಕರುಣಿಸುತ್ತಾರೆ. ಹೂಗಳ ಬಗ್ಗೆ ಹೇಳಬೇಕಾದರೆ ಸಾಮಾನ್ಯವಾಗಿ ಎಲ್ಲ ದೇವರಿಗೆ ಅರ್ಪಿಸುವಂತಹ ಹೂಗಳು ಶಿವಪರಮಾತ್ಮರಿಗೆ ಇಷ್ಟವಾಗುವುದಿಲ್ಲ. ಶಿವಪರಮಾತ್ಮರ ವೇಷಭೂಷಣ, ಇಷ್ಟ ಕಷ್ಟಗಳೆಲ್ಲ ಬೇರೆ ದೇವರುಗಳಿಗಿಂತ ವಿಭಿನ್ನವಾಗಿಯೇ ಇರುತ್ತವೆ. ಹಾಗಾಗಿಯೇ ಶಿವಪರಮಾತ್ಮರಿಗೆ ಕಾಡು ಹೂಗಳ ಮೇಲೆ ಹೆಚ್ಚು ಪ್ರೀತಿ.
ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ಮೊದಲ ಪುಷ್ಪವೆಂದರೆ ಅದು ದತ್ತೂರ. ಸಮುದ್ರ ಮಂಥನದಿಂದ ಮೂಡಿ ಬಂದಂತಹ ವಿಷವನ್ನು ಶಿವಪರಮಾತ್ಮರು ಸೇವಿಸಿದಾಗ ಶಿವಪರಮಾತ್ಮರ ಎದೆಯಿಂದ ಈ ದತ್ತೂರದ ಪುಷ್ಪ ಹೊರಬಂದಿತಂತೆ. ಅಹಂಕಾರ, ಅಸೂಯೆ ಹಾಗೂ ದ್ವೇಷದ ವಿಷವನ್ನು ತೊಡೆದು ಹಾಕಲು ಶಿವಪೂಜೆಯ ಸಮಯದಲ್ಲಿ ದತ್ತೂರದ ಪುಷ್ಪವನ್ನು ಶಿವಪರಮಾತ್ಮರಿಗೆ ಅರ್ಪಿಸಲಾಗುತ್ತದೆ. ದತ್ತೂರವನ್ನು ಹೊರತುಪಡಿಸಿದರೆ ನಾಗಪುಷ್ಪ, ಕಣಿಗಿಲೆ, ತುಂಬೆ, ನೈದಿಲೆ, ಎಕ್ಕದ ಹೂ, ಶಂಖಪುಷ್ಪ, ಸಂಪಿಗೆ, ಶಮೀಪುಷ್ಪ, ದಾಸವಾಳಗಳು ಶಿವಪರಮಾತ್ಮರಿಗೆ ಪ್ರಿಯವಾದಂತಹ ಪುಷ್ಪಗಳಾಗಿವೆ. ಆದರೆ ಶಿವಪರಮಾತ್ಮರ ಆರಾಧನೆಯಲ್ಲಿ ತುಳಸಿ ಹಾಗೂ ಕೇದಿಗೆ ಪುಷ್ಪಗಳನ್ನು ಎಂದಿಗೂ ಬಳಸಬಾರದು. ಮಹಾವಿಷ್ಣು ದೇವರು. ಮಹಾವಿಷ್ಣು ದೇವರ ಆರಾಧನೆಯಲ್ಲಿ ಅರ್ಪಣೆ ಮಾಡಬೇಕಾಗಿರುವ ಪತ್ರೆ ಎಂದರೆ ಅದು ತುಳಸಿ. ಒಂದು ತುಳಸಿ ಎಲೆಯನ್ನು ಅರ್ಪಿಸಿ ಪೂಜಿಸಿದರೂ ಸಾಕು, ಮಹಾವಿಷ್ಣು ದೇವರ ಪೂಜೆ ಸಂಪನ್ನಗೊಳ್ಳುತ್ತದೆ. ತುಳಸಿಯನ್ನು ಹೊರತುಪಡಿಸಿದರೆ ಮಹಾವಿಷ್ಣು ದೇವರಿಗೆ ಶಂಖಪುಷ್ಪ, ಕಮಲ, ಮಲ್ಲಿಗೆ, ಕೇದಗೆ ಮೊದಲಾದಂತಹ ಹೂಗಳು ಪ್ರಿಯವಾಗಿರುತ್ತವೆ. ಮುಖ್ಯವಾಗಿ ಮಹಾವಿಷ್ಣು ದೇವರು ಅಲಂಕಾರ ಪ್ರಿಯರು. ಹಾಗಾಗಿ ಬಹುತೇಕ ಎಲ್ಲ ಪುಷ್ಪಗಳನ್ನು ಅರ್ಪಿಸಿ ಮಹಾವಿಷ್ಣು ದೇವರನ್ನು ಅಲಂಕಾರ ಮಾಡಿ ಪೂಜಿಸಬಹುದು. ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಎಂದರೆ ಬಹಳ ಇಷ್ಟ. ಹಾಗಾಗಿ ಶನಿವಾರಗಳಂದು ಆಂಜನೇಯ ಸ್ವಾಮಿಗೆ ಯಾರು ವೀಳ್ಯದೆಲೆಯನ್ನು ಅರ್ಪಣೆ ಮಾಡುತ್ತಾರೋ ಅವರ ಇಷ್ಟಾರ್ಥಗಳು ಶೀಘ್ರವೇ ಈಡೇರುತ್ತವೆ. ವೀಳ್ಯದೆಲೆಯನ್ನು ಹೊರತುಪಡಿಸಿದರೆ ಆಂಜನೇಯ ಸ್ವಾಮಿಗೆ ತುಳಸಿಯೂ ಸಹ ಬಹಳ ಪ್ರಿಯವಾದದ್ದು. ಆಂಜನೇಯ ಸ್ವಾಮಿ ಕೆಂಪು ಹೂಗಳನ್ನು ತುಂಬ ಇಷ್ಟಪಡುತ್ತಾರೆ. ಹಾಗಾಗಿ ಕೆಂಪು ಗುಲಾಬಿ, ದಾಸವಾಳ, ಕೆಂಪು ಬಣ್ಣದ ಚೆಂಡು ಹೂಗಳನ್ನು ಅರ್ಪಿಸಿ ಆಂಜನೇಯ ಸ್ವಾಮಿಯನ್ನು ಪೂಜಿಸಬಹುದು. ಆಂಜನೇಯ ಸ್ವಾಮಿಗೆ ಸುಗಂಧಭರಿತ ಮಲ್ಲಿಗೆ ಹೂವು ಸಹ ಬಹಳ ಪ್ರಿಯವಾದದ್ದು. ಮಲ್ಲಿಗೆ ಪುಷ್ಪವನ್ನು ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡಿದರೆ ದೇವರು ನಮ್ಮ ಜೀವನದ ಎಲ್ಲ ಕಷ್ಟಗಳನ್ನು ದೂರವಾಗಿಸುತ್ತಾರೆ. ಮಲ್ಲಿಗೆಯಿಂದ ತಯಾರಿಸಿದ ಎಣ್ಣೆಯನ್ನು ಬಳಸಿ ಸಿಂಧೂರವನ್ನು ತಯಾರಿಸಿ ಅದನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಲಾಗುತ್ತದೆ. ಮಹಾಲಕ್ಷ್ಮಿ. ಸಮೃದ್ಧಿ ಮತ್ತು ಸಂಪತ್ತನ್ನು ಕರುಣಿಸುವ ಮಹಾಲಕ್ಷ್ಮಿ ದೇವಿಗೆ ಪ್ರಿಯವಾದಂತಹ ಪುಷ್ಪವೆಂದರೆ ಅದು ಕೆಂಪು ಕಮಲ. ಮಹಾಲಕ್ಷ್ಮಿ ದೇವರಿಗೆ ಶ್ರದ್ಧಾ ಮತ್ತು ಭಕ್ತಿಯಿಂದ ಕಮಲದ ಹೂವನ್ನು ಅರ್ಪಣೆ ಮಾಡಿ ಪೂಜಿಸಿದರೆ ಮಹಾಲಕ್ಷ್ಮಿ ದೇವಿ ತೃಪ್ತಿಯನ್ನು ಹೊಂದುತ್ತಾರೆ. ಅದರ ಪ್ರತಿಯಾಗಿ ನಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಸಂಪತ್ತನ್ನು ನೀಡುತ್ತಾರೆ. ಕಮಲವನ್ನು ಬಿಟ್ಟರೆ ಮಹಾಲಕ್ಷ್ಮಿ ದೇವಿಗೆ ಸ್ವರ್ಗದಿಂದ ಬಂದಂತಹ ಪಾರಿಜಾತ ಹೂ ಮತ್ತು ಶಂಖಪುಷ್ಪವೆಂದರೆ ಬಹಳ ಪ್ರೀತಿ. ದುರ್ಗಾದೇವಿ. ಸಾಮಾನ್ಯವಾಗಿ ಕಾಳಿಯ ಅವತಾರವಾದ ದುರ್ಗೆಯ ಪೂಜೆಯಲ್ಲಿ ಕೆಂಪು ಬಣ್ಣದ ಹೂಗಳನ್ನು ಬಳಕೆ ಮಾಡಲಾಗುತ್ತದೆ. ದುರ್ಗಾ ಮಾತೆ ಶಕ್ತಿಯ ಪ್ರತೀಕ.
ಬಣ್ಣಗಳಲ್ಲಿ ಕೆಂಪು ಬಣ್ಣ ಶಕ್ತಿಯ ಪ್ರತೀಕ. ಹಾಗಾಗಿಯೇ ಕೆಂಪು ಬಣ್ಣದ ಹೂಗಳನ್ನು ದೇವಿಯ ಆರಾಧನೆಯಲ್ಲಿ ಬಳಸಲಾಗುತ್ತದೆ. ಹಾಗಾಗಿ ಕೆಂಪು ದಾಸವಾಳ, ಕೆಂಪು ಚೆಂಡು ಹೂ, ಕೆಂಪು ಕಮಲಗಳಿಂದ ಪೂಜಿಸಿ ದುರ್ಗೆಯ ಕೃಪೆಗೆ ಪಾತ್ರರಾಗಬಹುದು. ಕೃಷ್ಣ ಪರಮಾತ್ಮರು. ಮಹಾವಿಷ್ಣುದೇವರ ಅವತಾರವಾದ ಶ್ರೀಕೃಷ್ಣ ಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದದ್ದು ತುಳಸಿ. ಶ್ರೀಕೃಷ್ಣ ಪರಮಾತ್ಮರ ನೈವೇದ್ಯದಲ್ಲಿಯೂ ಸಹ ತುಳಸಿಯನ್ನು ಬಳಕೆ ಮಾಡಲಾಗುತ್ತದೆ. ಹೂಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರಿಗೆ ಪಾರಿಜಾತ ಪುಷ್ಪವೆಂದರೆ ಬಹಳ ಇಷ್ಟ. ಸರಸ್ವತಿ ದೇವರು ಬಿಳಿ ಸೀರೆಯನ್ನು ತೊಟ್ಟು ಬಿಳಿ ಬಣ್ಣದ ಕಮಲದ ಹೂಗಳ ಮೇಲೆ ಕುಳಿತುಕೊಳ್ಳುವಂತಹ ದೇವಿ ವಿದ್ಯಾದೇವತೆಯಾದ ಸರಸ್ವತಿ ಮಾತೆ. ಹಾಗಾಗಿಯೇ ಬಿಳಿ ಬಣ್ಣದ ಎಲ್ಲ ಹೂಗಳು ಸರಸ್ವತಿ ದೇವರಿಗೆ ಪ್ರಿಯವಾದುದಾಗಿವೆ. ಇವುಗಳೊಂದಿಗೆ ದೇವಿ ಶಾರದೆಗೆ ಇಷ್ಟವಾಗುವ ಮತ್ತೊಂದು ಹೂವೆಂದರೆ ಅದು ಪಲಾಶ ಪುಷ್ಪ. ಪಲಾಶ ಪುಷ್ಪವನ್ನರ್ಪಿಸಿ ಶಾರದಾ ದೇವಿಯನ್ನು ಆರಾಧನೆ ಮಾಡಿದರೆ ಹೆಚ್ಚಿನ ಜ್ಞಾನ ಪ್ರಾಪ್ತವಾಗುತ್ತದೆ. ಪಾರ್ವತೀ ದೇವಿ. ಲಲಿತಾ ಸಹಸ್ರನಾಮದಲ್ಲಿ ಪಾರ್ವತೀ ದೇವಿಗೆ ಸಲ್ಲಿಸಲಾಗುವ ಅನೇಕ ಪುಷ್ಪಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಪಾರ್ವತೀ ದೇವಿಯನ್ನು ಕದಂಬ ವನವಾಸಿನಿ ಎಂದೂ ಸಹ ಕರೆಯಲಾಗುತ್ತದೆ. ಕದಂಬ ವನದಲ್ಲಿ ಬೆಳೆಯುತ್ತದೆ ಎಂಬ ಕಾರಣಕ್ಕಾಗಿಯೇ ದಾಸವಾಳ, ಚಂಪಕ, ಮಲ್ಲಿಗೆ, ದವನ, ಮಂದಾರ, ಸೌಗಂಧಿಕ ಮುಂತಾದ ಹೂಗಳನ್ನು ಪಾರ್ವತೀ ದೇವಿಗೆ ಅರ್ಪಿಸಲಾಗುತ್ತದೆ. ಶನೀಶ್ವರರು. ಶನಿದೇವರ ಆಶೀರ್ವಾದ ಪಡೆದವರ ಮನೆಯಲ್ಲಿ ಎಂದಿಗೂ ದುಃಖ ಮನೆ ಮಾಡುವುದಿಲ್ಲ. ಶನಿದೇವರನ್ನು ಪೂಜಿಸುವಾಗ ಶಮಿ ಪುಷ್ಪಗಳನ್ನು ಅಥವಾ ಶನಿದೇವರಿಗೆ ಪ್ರಿಯ ಬಣ್ಣವಾದ ನೀಲಿ ಬಣ್ಣದ ಶಂಖ ಪುಷ್ಪಗಳನ್ನು ಬಳಸಿ ಪೂಜಿಸಬೇಕು. ಏಕೆಂದರೆ ಶಮಿ ವೃಕ್ಷ ಶನಿದೇವರ ಸಂಕೇತ. ಮನೆಯಲ್ಲಿ ಶಂಖಪುಷ್ಪ ಗಿಡವನ್ನು ನೆಟ್ಟರೂ ಸಹ ಶನಿ ಕೃಪೆಗೆ ಪಾತ್ರರಾಗಬಹುದು. ಆತ್ಮೀಯರೇ, ಯಾವ ಯಾವ ದೇವರುಗಳಿಗೆ ಯಾವ ಪುಷ್ಪಗಳನ್ನು ಅರ್ಪಿಸಿ ಪೂಜಿಸಬೇಕು ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.